ಹೊಂದಾಣಿಕೆ ಮಾಡ್ಕಿದ್ದಾರೆ, ಟ್ವೆಂಟಿ ಟ್ವೆಂಟಿ ಸರ್ಕಾರ ನಡೆಸ್ತಾರೆ, ವಾಪಸ್ BJP ಬೈಕೆಟ್ ಕಾಂಗ್ರೆಸ್ಗೆ ಬರ್ತಾರೆ. ಬಡವರ ಕಷ್ಟ ನೋಡಿ ಕಣ್ಣೀರಾಗ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತು ಎಕರೆಯನ್ನು ಒತ್ತುವರಿ ಮಾಡ್ಬೇಕಾದ್ರೆ ಗೊತ್ತೇ ಇರಲಿಲ್ಲ. ಇದೆಲ್ಲ ತಿಳಿದಿರ್ತಕ್ಕಂಥ ಜನ ಕುಮಾರಸ್ವಾಮಿಗೆ ಪ್ರತಿ ವರ್ಷ ರಿಸಲ್ಟ್ ಕೊಡ್ತಾನೆ ಇದ್ದಾರೆ. ಒಂದು ಲೈಂಗಿಕ ಹಗರಣ, ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತವ್ರನ್ನ ಕಟ್ಕೊಂಡು ಹೋದ್ರೆ ಚುನಾವಣೆ ಜನ ಮತ ಕೊಡ್ತಾರ? ವೇಳೆ ಸಿದ್ದರಾಮಯ್ಯ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರೆ ಐವತ್ತರವತ್ತು ಸೀಟ್ಗಿಂತ ಮೇಲೆತ್ತಲ್ಲ. ದೇವಸ್ಥಾನವನ್ನ ಪ್ರವೇಶ ಮಾಡಿದ್ರು. ಸಿದ್ದರಾಮಯ್ಯ ಅದಕ್ಕೂ ಅಧಿಕಾರಕ್ಕೆ ಬಂದ್ರೆ ಮಳೆನೇ ಬರಲ್ಲ, ಸಿದ್ದರಾಮಯ್ಯ ಬಂದ್ರೆ ಬರಗಾಲ ಬರುತ್ತೆ, ಇಂಥ ಎಲ್ಲ ಇದು JDS ಕುಮಾರಸ್ವಾಮಿಯ ಕುಹಕಗಳು. ಎಸ್ ವೀಕ್ಷಕರೇ ನೋಡಿ, ಕರ್ನಾಟಕದಲ್ಲಿ ಈಗ ಒಂದೊಂದು ಪಕ್ಷದಲ್ಲೂ ಒಂದೊಂದು ರಾಮಾಯಣ. JDS ವಿಚಾರಕ್ಕೆ ಬಂದ್ರೆ ನಾವು ಸತ್ಯ ಹರಿಶ್ಚಂದ್ರರು, ನಮ್ಮಂತ ಸತ್ಯ ಹರಿಶ್ಚಂದ್ರರು ಈ ದೇಶದಲ್ಲೇ ಇಲ್ಲ. ಇದು ಇಡೀ ದೇಶದ ರಾಜಕಾರಣದಲ್ಲಿ ಏನಾದ್ರು ಸಭ್ಯ ರಾಜಕಾರಣಿಗಳಿದ್ರೆ ಅದು ನಾವು ನಾವು ಅಣ್ಣ ತಮ್ಮಂದಿರು ಮತ್ತು ನಮ್ಮ ಕುಟುಂಬ. ನಮ್ಮ ಕುಟುಂಬವನ್ನು ಹೊರತುಪಡಿಸಿ ಈ ದೇಶದಲ್ಲಿ ಯಾರೂ ಕೂಡ ಸಭ್ಯರೇ ಇಲ್ಲ ಅಂತ ಹೇಳ್ಕೊಂಡು ಬಂದ್ರು ಕುಮಾರಸ್ವಾಮಿ. ಬರೀ ಇನ್ನೊಬ್ಬರ ಮೇಲೆ ಆರೋಪವನ್ನ ಮಾಡಿದ್ರು. ಯಡಿಯೂರಪ್ಪನ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋತಾರೆ. ಕೊನೆಗೆ ಅಯ್ಯೋ ಯಡಿಯೂರಪ್ಪ ನಮಗೆ ಮೋಸ ಮಾಡಿ, ನಾನು ಯಡಿಯೂರಪ್ಪ ಮೋಸ ಮಾಡಲಿಲ್ಲ ಮಾಡಿದೆ ಅಂತ ಹೇಳಲ್ಲ, ಯಡಿಯೂರಪ್ಪನೇ ನಮಗೆ ಮೋಸ ಮಾಡ್ಬಿಟ್ರು. ಯಡಿಯೂರಪ್ಪ ನನ್ನ ಮನೆ ಹತ್ರಕ್ಕೆ ಬಂದಿದ್ದ, ಮಂತ್ರಿ ಮಾಡು ನನ್ನ ಅಂತ, ನಾನು ಬೇಡ BJPಯಲ್ಲಿ ರೀ ಅಂತ ಹೇಳಿ ಕಳಿಸ್ದೆ. ಈ ರೀತಿ ಮಾತುಗಳನ್ನ ಆಡುವ ಮುಖಾಂತರ ಯಾರು ಸಹಾಯ ಮಾಡಿದ್ರೋ ಅವ್ರ ಕೈಯನ್ನೇ ಕಚ್ಚುವಂತ ಕೆಲಸವನ್ನ ಕುಮಾರಸ್ವಾಮಿ ಮಾಡ್ತಾ ಬಂದ್ರು. ಕಾಂಗ್ರೆಸ್ ಹೊಂದಾಣಿಕೆ ಮಾಡ್ಕಿದ್ದಾರೆ, ಮುಖ್ಯಮಂತ್ರಿ ಆಗ್ತಾರೆ. ಅಧಿಕಾರ ಮುಗಿದ ಮೇಲೆ ಕಾಂಗ್ರೆಸ್ಸಿಗೆ ಬೈಕೆಟ್ BJPಗೆ ಹೋಗ್ತಾರೆ. BJP ಹೊಂದಾಣಿಕೆ ಮಾಡ್ಕಿದ್ದಾರೆ, ಟ್ವೆಂಟಿ ಟ್ವೆಂಟಿ ಸರ್ಕಾರ ನಡೆಸ್ತಾರೆ, ವಾಪಸ್ BJP ಬೈಕೆಟ್ ಕಾಂಗ್ರೆಸ್ಸಿಗೆ ಬರ್ತಾರೆ. ಇವರಿಗೆ ಒಂದು ಒಂದು ಏನು ಸ್ಟ್ರೈಟ್ ಮೈಂಡ್ ಇಲ್ಲ. ಅಂದ್ರೆ ಒಂದು ಕಡೆ ನಿಲ್ತಕ್ಕಂಥದ್ದು, ನ್ಯಾಯಯುತವಾಗಿರ್ತಕ್ಕಂಥದ್ದು ಅಂದ್ರೆ ಕುಮಾರಸ್ವಾಮಿ ಗೊತ್ತೇ ಇಲ್ಲ. ಜೊತೆಗೆ ನೋಡಿ ಮಾತಿದ್ರೆ, ಅಯ್ಯೋ ನಾನು ದಿನನಿತ್ಯ ಕಣ್ಣೀರು ಹಾಕ್ತೀನಿ, ನಾನು ಕಣ್ಣೀರು ಬರೋದು ನನಗೆ ನನ್ನ ಬಡವರ ಕಷ್ಟವನ್ನ ನೋಡಿ ಅಂತ. ಬಡವರ ಕಷ್ಟ ನೋಡಿ ಕಣ್ಣೀರಾಗ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತು ಎಕರೆಯನ್ನು ಒತ್ತುವರಿ ಮಾಡ್ಬೇಕಾದ್ರೆ ಗೊತ್ತೇ ಇರಲಿಲ್ಲ. ಈ ಎಪ್ಪತ್ತು ಎಕರೆ ಎಲ್ಲ ಒಂದು ಎಕರೆ ಇರ್ತಕ್ಕಂಥ ಜನಗಳಿದ್ದಾರೆ, ಅವ್ರಿಗೆ ಇದನ್ನು ಕೊಟ್ಬಿಡೋಣ ಅಂತ. ಇವ್ರು ಕಣ್ಣೀರು ಹಾಕಿದ್ರೆ ಜನರ ಕಷ್ಟ ಪರಿಹಾರ ಆಗಲ್ಲ, ಬದಲಾಗಿ ಅವರ ಕಷ್ಟಕ್ಕೆ ಸರಿಯಾಗಿ ಏನಾದರೂ ಮಾಡಿದ್ರೆ ಮಾತ್ರ ಅದು ಪರಿಹಾರ ಆಗ್ಲಿಕ್ಕೆ ಸಾಧ್ಯ. ಕಣ್ಣೀರು ಹಾಕಿಬಿಟ್ರು ಜನರ ಎದುರುಗಡೆ ಮೊಸಳೆ ಕಣ್ಣೀರು ಹಾಕಿ ಒಳಗಡೆ ಬಂದು ಎಪ್ಪತ್ತು ಎಕರೆ ಒತ್ತುವರಿ ಮಾಡ್ಕಿತಾರಲ್ಲ, ಇದೆಲ್ಲ ಮಾನವೀಯತೆ ಅಂದ್ರೆ. ಚುನಾವಣೆ ಬಂದುವಾಗ ಬ ಚುನಾವಣೆ ಬಂದ್ರೆ ಸಾಕು ಕುಮಾರಸ್ವಾಮಿಯವರು ಹೋಗಿ ಹಾಸ್ಪಿಟ್ಲ್ ಮಲಗ್ತಾರೆ. ಅದು ಬಿಟ್ರೆ ಇನ್ನೇನು ಮಾಡಲ್ಲ. ನಾಲ್ಕೂವರೆ ವರ್ಷ ಪ ಸಂಘಟನೆಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆ ಕೊನೆಯ ಐದು ತಿಂಗಳಿದ್ದಾಗ ಬರ್ತಾರೆ, ಆ ಯಾತ್ರೆ ಈ ಯಾತ್ರೆ ಅಂತ. ದೇವೇಗೌಡರ ವೀಲ್ ಚೇರ್ ಮೇಲೆ ಕೂತ್ಕೊಂಡು ದೇಶವನ್ನು ಸುತ್ತಿ ಪ್ರದರ್ಶ ಪ್ರದರ್ಶನ ಮಾಡ್ಲಿಕ್ಕೆ, ಅಯ್ಯೋ ನೋಡಿ ಅಯ್ಯೋ ನೋಡಿ ಅಂತ. ಇದೆಲ್ಲ ತಿಳಿದಿರ್ತಕ್ಕಂಥ ಜನ ಕುಮಾರಸ್ವಾಮಿಗೆ ಪ್ರತಿ ವರ್ಷ ರಿಸಲ್ಟ್ ಕೊಡ್ತಾನೆ ಇದ್ದಾರೆ. ಪ್ರತಿ ವರ್ಷ, ಈ ಸಾರಿ ಇಲ್ಲ, ಪ್ರತಿ ಚುನಾವಣೆಯಲ್ಲೂ ಕುಮಾರಸ್ವಾಮಿ ಗ್ರಾಫ್ ಕಡಿಮೆ ಆಗ್ತಾನೆ ಇದೆ. ಚುನಾವಣೆಯಿಂದ ಚುನಾವಣೆಗೆ ಅವ್ರ ಗ್ರಾಫ್ ಕಡಿಮೆ ಆಗ್ತಾ ಇದೆ.
ಆದರೂ ಕೂಡ ಅವರು ಆ ಗ್ರಾಫ್ನ ರೈಸ್ ಮಾಡ್ತಕ್ಕಂಥ ಕೆಲಸವನ್ನ ಯಾವತ್ತೂ ಕುಮಾರಸ್ವಾಮಿ ಅವರು ಮಾಡಲಿಲ್ಲ. ಈಗಂತೂ ನೋಡಿ, ಯಾವಾಗ ಇವ್ರ ಮೇಲೆ ಇಷ್ಟು ಒಂದು ಲೈಂಗಿಕ ಹಗರಣ ಲೈಂಗಿಕ ಹಗರಣ ಆಯಿತು. ಆ ಲೈಂಗಿಕ ಹಗರಣ ಹೇಗೆ ಅಂತಂದರೆ ಜನರು ತಲೆ ತಗ್ಸ್ತಕ್ಕಂಥ ಕೆಲಸವನ್ನ ಮಾಡಿದ್ದ ಇವರ ಅಣ್ಣನ ಮಗ ಎಂ ಪಿ. ನಂತರ ಇವರು ಇವ್ರ ವಿಚಾರಕ್ಕೆ ಬಂದ್ರೆ ಅದೇನು ಕ ಅದೇನು ಇದಲ್ಲ. ಏಕೆಂತಂದ್ರೆ ರಾಧಿಕಾ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಬಗ್ಗೆ ಮಾತನಾಡೋದಾದ್ರೆ ರಾಧಿಕಾ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ವಯಸ್ಸು ಲಾಟ್ ಆಫ್ ಡಿಫ್ರೆನ್ಸು. ಅವರ ಮಗನಕ್ಕಿಂತ ಹೆಚ್ಚಿಗೆ ಸ್ವಲ್ಪ ಒಂದು ಎರಡು ಮೂರು ವರ್ಷ ಹೆಚ್ಚು ಕಮ್ಮಿ ಇರ್ಬೋದೇನೋ ಅಷ್ಟೇ. ಅಂಥವಳನ್ನು ಮದುವೆ ಆಗ್ತಾರೆ ಕುಮಾರಸ್ವಾಮಿ, ಅಂಥವಳು ಮದುವೆ ಆಗ್ತಾರೆ. ಮದುವೆ ಆಗಿ ಒಂದು ಮಗು ಆದ್ಮೇಲೆ ಯಾರು ಹೇಳು ರಾಧಿಕಾ ಕುಮಾರಸ್ವಾಮಿ ಅಂತ ಕೇಳ್ತಾರೆ. ಯಾರು ಹೇಳು ರಾಧಿಕಾ ಕುಮಾರಸ್ವಾಮಿ, ಅವಳು ಯಾರು ಗೊತ್ತೇ ಇಲ್ಲ ಅಂತಾರೆ ಕುಮಾರಸ್ವಾಮಿ. ಮದುವೆ ಆಗಿ ಅವಳ ಕೈಗೊಂದು ಮಗು ಕೊಟ್ಟ ನಂತರ ಇನ್ನು ಅವ್ರ ಅಣ್ಣನ ಮಗ ಕೇಳುವಾಗೆ ಇಲ್ಲ. ಒಬ್ಬ ಮಗ ಎರಡು ಸಾವಿರ ಜನರ ಲೈಂಗಿಕ ಹಗರಣದ ಭಾಗಿಯಾಗ್ತಾನೆ, ಮತ್ತೊಬ್ಬ ಗಂಡಸರನ್ನು ಬಿಡಲ್ಲ. ಈಗ ನೋಡಿದ್ರೆ ಇವರು ಇದೆಲ್ಲದರ ಜೊತೆಗೆ ಸ ಇದ್ದಂಥ ಸರ್ಕಾರಿ ಭೂಮಿಯನ್ನೇ ನುಂಗಿ ನೀರು ಕುಡಿದವ್ರೆ. ಮತ್ತೊಂದು ಕಡೆ ಗಣಿ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ, ಡಿನೋಟಿಫಿಕೇಶನ್ ಹಗರಣದಲ್ಲಿ ಸಿಗಾಕೊಂಡಿದ್ದಾರೆ. ಇಷ್ಟೆಲ್ಲ ಹಗರಣಗಳಿರ್ತಕ್ಕಂಥ JDS ಈಗಾಗಲೇ ಹತ್ತೊಂಬತ್ತು ಸ್ಥಾನ ಇದೆ. ಮುಂದಿನ ಬಾರಿ ಎಷ್ಟು ಸ್ಥಾನ ಬರ್ಬೋದು ನೀವೇ ಯೋಚನೆ ಮಾಡ್ಕೊಳ್ಳಿ, ನಾನು ಹೇಳ್ಬೇಕಾಗಿಲ್ಲ ಇಷ್ಟು ಬರುತ್ತೆ ಅಂತ. ಇಷ್ಟೆಲ್ಲ ಇರ್ತಕ್ಕ ಇಷ್ಟೆಲ್ಲ ಹಗರಣ ಮಾಡಿ ಈ ಎಲ್ಲ ಕೊಳಕು ಕೆಲಸಗಳಲ್ಲಿ ಸಿಗಾಕೊಂಡಿರ್ತಕ್ಕಂಥ JDS ಯಾರು ಮತ ಕೊಡ್ತಾರೆ? ಇನ್ನ ಭಾರತೀಯ ಜನತಾ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಫೇಸ್ ವ್ಯಾಲ್ಯೂ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ವ್ಯಾಲ್ಯೂ ಇಲ್ಲ ಅಂತಲ್ಲ, ಕರ್ನಾಟಕದಲ್ಲಿ ಯಡಿಯೂರಪ್ಪನನ್ನ ಬಿಟ್ಟು, ಯಡಿಯೂರಪ್ಪನನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಜನ ಬೆಂಬಲ ಸಿಗಲ್ಲ ಅಂತ ಯಡಿಯೂರಪ್ಪ ಅಂತ ಮಾಸ್ ಫೇಸ್ ವ್ಯಾಲ್ಯೂ ಭಾರತೀಯ ಜನತಾ ಪಕ್ಷದಲ್ಲಿ ಸದ್ಯಕ್ಕಿಲ್ಲ. ಅವರ ಮಗ ಆಗಲಿ ಅಥವಾ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಲಿ ಇವರು ನೋಡಿ ಜನಗಳು ಮತ ಹಾಕ್ತಾರೆ ಅನ್ನೋದು ಯಾರೂ ಕೂಡ ಹೇಳಲಿಕ್ಕಾಗಲ್ಲ. ಹಿಂದುತ್ವದ ಏನು ಹಿಂದುತ್ವದ ಆಧಾರದಲ್ಲಿ ಇವ್ರಿಗೆ ಒಂದು ದಕ್ಷಿಣ ಕನ್ನಡದಂಥ ಕರಾವಳಿ ಕರ್ನಾಟಕದಲ್ಲಿ ಇರ್ಬೋದು, ಉತ್ತರ ಕನ್ನಡದ ಕೆಲವು ಭಾಗಗಳಲ್ಲಿ ಗೆಲ್ಬೋದು. ಆದರೆ ಪಕ್ಷವನ್ನು ಅಧಿಕಾರ ತರ್ತಕ್ಕಂಥ ತಾಕತ್ ಇದೆಯಾ? ಯಡಿಯೂರಪ್ಪನಂತ ಮಾಸ್ ವ್ಯಾಲ್ಯೂ ಇದ್ದಾಗಲೇ, ಮಾಸ್ ಫೇಸ್ ಇದ್ದಾಗಲೇ ಬಂದಿದ್ದು ನೂರ ಹತ್ತು ಸ್ಥಾನ, ನೂರ ಹದಿಮೂರು ಸ್ಥಾನವನ್ನು ಗೆಲ್ಲಿಕ್ಕಾಗ್ಲಿಲ್ಲ. ಯಡಿಯೂರಪ್ಪನಂತ ನಾಯಕರಿದ್ದಾಗಲೇ, ಅವರ ನಾಯಕತ್ವದ ಚುನಾವಣೆಗೆ ಹೋದಾಗಲೇ ನೂರ ಹತ್ತು ಸ್ಥಾನಕ್ಕೆ ನಿಂತು ಬಂದು BJP. ಇನ್ನು ಈಗ ಈಗ ನಿಜವಾಗ್ಲೂ ಅವರು ನೂರ ಹದಿಮೂರಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆಲ್ಲಿಕ್ಕೆ ಸಾಧ್ಯನಾ? ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತವ್ರನ್ನ ಕಟ್ಕೊಂಡು ಹೋದ್ರೆ ಚುನಾವಣೆ ಜನ ಮತ ಕೊಡ್ತಾರ? ಹಾ, ಈ ಬಸವನಗೌಡ ಪಾಟೀಲ್ ಯತ್ನಾಳ್ ವೋಟ್ ಕ್ಯಾಪ್ಚರ್ ಮಾಡುವಷ್ಟು ಶಕ್ತಿ ಇದೆಯಾ? ರಮೇಶ್ ಜಾರಕಿಹೊಳಿಗೆ ಮತ್ತೆ ಈ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ಇವ್ರಿಗೆಲ್ಲ ವೋಟ್ ಕ್ಯಾಪ್ಚರ್ ಮಾಡ್ತಕ್ಕಂಥ ಶಕ್ತಿ ಇದೆಯಾ? ಈಗಾಗಲೇ ಇರ್ತಕ್ಕಂಥ ಸತ ಶಾಸಕರಲ್ಲೂ ಕೂಡ ಕೆಲವರು ಹೊರಗಡೆ ಕಾಲಿಟ್ಕೊಂಡು ಕೂತಿದ್ದಾರೆ. ಎಸ್ ಟಿ ಸೋಮಶೇಖರ್ ನೇರವಾಗಿ ಇವ್ರ ಮೇಲೆ ಮುಗಿಬೀಳ್ತಾರೆ. ಶಿವರಾಮ್ ಹೆಬ್ಬಾರ್ ವಿರುದ್ಧ ವಿರುದ್ಧ ಮಾತಾಡ್ಕೊಂಡು ತಿರುಗ್ತಾ ಇದ್ದಾರೆ.
ಇನ್ನು ನಾವು ಕಾಂಗ್ರೆಸ್ ಕಡೆ ಬಂದ್ರೆ, ಕಾಂಗ್ರೆಸ್ ಅಲ್ಲಿ ಯಾರಿದ್ದಾರಪ್ಪ ಅಂದ್ರೆ, ಒಂದು ವೇಳೆ ಸಿದ್ದರಾಮಯ್ಯ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರೆ, ಸಿದ್ದರಾಮಯ್ಯ ನಾನು ಚುನಾವಣೆ ನಿಲ್ಲಲ್ಲ ಅನ್ನೋ ಒಂದು ವಿಚಾರವನ್ನು ತೀರ್ಮಾನವನ್ನು ಕೈಗೊಂಡು ನನಗೂ ಇನ್ನ ರಾಜಕಾರಣಕ್ಕೂ ಸಂಬಂಧ ಇಲ್ಲ, ನಾನು ನಿವೃತ್ತಿಗೋಸ್ಕರ ನಾನು ಮಲ್ಲಿದ್ ಬಿಡ್ತೀನಿ ಮಕ್ಕಳಾಡಿಸ್ಕೊಂಡು ಅಂದ್ಬಿಟ್ರೆ ನಿಜವಾಗ್ಲೂ ಕಾಂಗ್ರೆಸ್ ಕೂಡ ಐವತ್ತರವತ್ತು ಸೀಟ್ಗಿಂತ ಮೇಲತ್ತಲ್ಲ. ಕಾರಣ ಏನಂದ್ರೆ, ಕಾಂಗ್ರೆಸ್ ಅಲ್ಲೂ ವೋಟ್ ಕ್ಯಾಪ್ಚರ್ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕ ಅಂದ್ರೆ ಅದು ಸಿದ್ದರಾಮಯ್ಯ. ಡಿ ಕೆ ಶಿವಕುಮಾರ್ ಸಂಘಟನೆಯನ್ನ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಅಥವಾ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಹೋಗ್ಬೋದು. ಆದರೆ ವೋಟ್ ಕ್ಯಾಪ್ಚರ್ ಮಾಡೋ ಶಕ್ತಿ ಇದೆಯಲ್ಲ, ಅದು ಎಲ್ರಿಗೂ ಎಲ್ರಿಗೂ ಸಾಧ್ಯ ಇಲ್ಲ. ಮತದಾರರನ್ನ ಸೆಳೆಯೋ ಶಕ್ತಿ ಬೇಕಲ್ವಾ, ಆ ಶಕ್ತಿ ಇರ್ತಕ್ಕಂಥ ಸಿದ್ದರಾಮಯ್ಯನಿಗೆ ಮಾತ್ರ. ಸೊ ಹಾಗಾಗಿ ಇಲ್ಲಿ ಸಿದ್ದರಾಮಯ್ಯ ಒಂದು ವೇಳೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನೇತೃತ್ವವನ್ನು ವಹಿಸಿದ್ರೆ ಖಂಡಿತವಾಗಲೂ ಕಾಂಗ್ರೆಸ್ ಬಹುತೇಕ ಗೆಲುವನ್ನು ಸಾಧಿಸ್ಲಿಕ್ಕೆ ಸಾಧ್ಯ. ಖಂಡಿತವಾಗಲೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯನವರ ಫೇಸ್ ವ್ಯಾಲ್ಯೂ ಬೇಡ, ಸಿದ್ದರಾಮಯ್ಯನನ್ನ ನಾವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತೇವೆ, ಮತ್ತೊಬ್ಬರಿಗೆ ಅಧಿಕಾರವನ್ನು ಕೊಡ್ತೇವೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ತೇವೆ, ಸತೀಶ್ ಜಾರಕಿಹೊಳಿಯನ್ನು ಮುಖ್ಯಮಂತ್ರಿ ಮಾಡ್ತೇವೆ, ಮತ್ತೊಬ್ಬರನ್ನು ಮುಖ್ಯಮಂತ್ರಿ ಮಾಡ್ತೇವೆ ಅಂತ ಬಂದ್ರೆ ಅಷ್ಟು ಸುಲಭ ಇಲ್ಲ ಕಾಂಗ್ರೆಸ್ಸಿಗೆ ಕೂಡ ಗೆಲುವು, ಅಷ್ಟು ಸುಲಭ ಇಲ್ಲ. ಕರ್ನಾಟಕದಲ್ಲಿ ಮುಂದಿನ ಚುನಾವಣೆ ಗೆಲ್ಲೋದು ಕಾಂಗ್ರೆಸ್ಗೆ ಅಷ್ಟು ಸುಲಭದ ಕೆಲಸವಲ್ಲ. ಇವ್ರು ಗ್ಯಾರಂಟಿಯನ್ನು ಕೊಟ್ಟಿರ್ಬೋದು, ಮತ್ತೊಂದು ಮಾಡಿರ್ಬೋದು. ಅದರ ನಡುವೆ ಈಗ ಆಗ್ತಿದೆಯಲ್ಲ, ಅವಸೊಳಗೆಲ್ಲ ಚರ್ಚೆ ಆಗ್ತಾ ಇದೆಯಲ್ಲ, ಒಬ್ಬರ ಮೇಲೆ ಒಬ್ಬರ ದ್ವೇಷಕ್ಕೆ ಈ ಏನು ಸಿ ಡಿ ಹಗರಣಗಳು ಬರ್ತಿದಾವಲ್ಲ, ಇವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಹಿನ್ನಡೆಯನ್ನು ಉಂಟು ಮಾಡಿದ್ರು ಕೂಡ ಅಚ್ಚರಿಯನ್ನೇ ನಾವು ಪಡಬೇಕಾಗಿಲ್ಲ, ಅಚ್ಚರಿ ಪಡಬೇಕಾಗಿಲ್ಲ. ಇದೆಲ್ಲವೂ ಹಿನ್ನಡೆ ಆದ್ರೆ ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಸಿದ್ದರಾಮಯ್ಯ ಇದೇ ರೀತಿ ಅಧಿಕಾರವನ್ನ ಮಾಡಿದ್ರು ಹೇಳ್ಬೋದು. ಎರಡ್ ಸಾವಿರದ ಹದಿಮೂರಲ್ಲೂ ಸಿದ್ದರಾಮಯ್ಯ ಈಗ ಯಾವ ರೀತಿ ಅದಕ್ಕೆ ಫ್ರೀ ಕೊಡ್ತಿದ್ದಾರೋ ಅದೇ ರೀತಿ ಘೋಷಣೆಯನ್ನ ಮಾಡ್ಕೊಂಡು ಬಂದ್ರು, ಜನಪರ ಆಡಳಿತವನ್ನು ಕೊಡ್ತಾ ಬಂದ್ರು. ಆದ್ರೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋಲುಂಟ್ರು, ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತ್ರು. ಆದ್ರೆ ಎರಡ್ ಸಾವಿರದ ಹದಿನೆಂಟರ ಸೋಲಿಗೆ ಇನ್ನೊಂದೇನಂತಂದ್ರೆ, ಅವತ್ತು ಏನಿವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ರು ಸಿದ್ದರಾಮಯ್ಯನ ಮೇಲೆ, ಮೀನ್ ತಿಂದು ಧರ್ಮಸ್ಥಳಗಳ ಧರ್ಮಸ್ಥಳದ ದೇವಸ್ಥಾನವನ್ನು ಪ್ರವೇಶ ಮಾಡಿದ್ರು. ಅಲ್ಲೇ ಇದ್ದು ಕೊಲೆಗಳ ಮೇಲೆ ಕೊಲೆಯನ್ನ ಮಾಡಿ ಆ ದೇವಸ್ಥಾನದೊಳಗಿದ್ರು ಸಮಸ್ಯೆ ಇಲ್ಲ. ಆದ್ರೆ ಮೀನ್ ತಿಂದು ದೇವಸ್ಥಾನದೊಳಗಡೆ, ಸತ್ತ ಮೀನನ್ನ ತಿಂದು ದೇವಸ್ಥಾನದೊಳಗಡೆ ಹೋದ್ರೆ ಅಪರಾಧ. ಈ ಅಪರಾಧದ ಮಾತುಗಳು, ಇಂತಹ ಮಾತುಗಳು ಸಿದ್ದರಾಮಯ್ಯ ಸೋಲಿಗೆ ಕಾರಣ ಆಯಿತು. ಜೊತೆಗೆ ಟಿಪ್ಪು ಜಯಂತಿಯನ್ನ ಅವತ್ತು ಅಲ್ಲಿವರೆಗೆ ಯಾರು ಕೂಡ ಟಿಪ್ಪು ಜಯಂತಿಯನ್ನು ಅಧಿಕೃತವಾಗಿ ಆಚರಣೆ ಮಾಡ್ತಿರ್ಲಿಲ್ಲ. ಆದರೆ ಸಿದ್ದರಾಮಯ್ಯ ಬಂದು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಿದ್ರು. ಇದನ್ನ ದೊಡ್ಡದು ಮಾಡಿ ಸಿದ್ದರಾಮಯ್ಯನ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಸೋಲಿಗೆ ಕಾರಣರಾದರು. ಜೊತೆಗೆ ಬರಗಾಲದಂಥ ವಿಚಾರಗಳನ್ನ ಮುಂದಿಟ್ಟಿದ್ರು. ಸಿದ್ದರಾಮಯ್ಯ ಅದಕ್ಕೂ ಅಧಿಕಾರಕ್ಕೆ ಬಂದ್ರೆ ಮಳೆನೇ ಬರಲ್ಲ, ಸಿದ್ದರಾಮಯ್ಯ ಬಂದ್ರೆ ಬರಗಾಲ ಬರುತ್ತೆ, ಇಂಥ ಎಲ್ಲ ಇದು ಜೆ ಡಿ ಎಸ್ ಕುಮಾರಸ್ವಾಮಿಯ ಕುಹಕಗಳು. ಜೆ ಡಿ ಎಸ್ ಕುಮಾರಸ್ವಾಮಿ, ಅಯ್ಯೋ ಇವರು ಅಧಿಕಾರಕ್ಕೆ ಬಂದ್ರೆ ಮಳೆ ಬರಲ್ಲ ರೀ, ಈ ದೇಶಕ್ಕೆ ಮಳೆ ಬರಬೇಕು ಅಂದ್ರೆ ಸಿದ್ದರಾಮಯ್ಯ ಅಧಿಕಾರದಲ್ಲಿ ಇರಬಾರ್ದು ಅಂತ ಹೇಳಿದ್ರು ಕುಮಾರಸ್ವಾಮಿ ಅವರು.
ಇವೆಲ್ಲ ಕಾರಣಗಳಿಂದ ಎರಡ್ ಸಾವಿರದ ಹದಿನೆಂಟರ ಸೋಲು ಅನುಭವಿಸಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಕಡೆ ಸೀನಿಯರ್ಸ್ ಲೀಡರ್ಸ್ ಇಲ್ಲ ಬಿಜೆಪಿಯಲ್ಲಿ. ಯಾರು ಯಡಿಯೂರಪ್ಪನ ಮುಖವನ್ನು ತೋರಿಸಿ ಚುನಾವಣೆಯಲ್ಲಿ ವೀರಶೈವರಿಂದ ಓಟ್ ಹಾಕಿಸ್ಕೊಂಡು ಗೆಲ್ತಾ ಇದ್ರು, ಆ ಯಡಿಯೂರಪ್ಪ ಇವತ್ತಿಲ್ಲ. ಯಡಿಯೂರಪ್ಪ ಅವರ ಮೂಲೆಗೆ ಸರಿಸಲಾಗಿದೆ. ಜೊತೆಗೆ ವಿಜಯೇಂದ್ರನ ನೇತೃತ್ವದ ಚುನಾವಣೆ ಅಂದ್ರೆ ಯಡಿಯೂರಪ್ಪನವ್ರು ಬರ್ತಾರೆ ಅಂದ್ರೆ ವಿಜಯೇಂದ್ರನ ನೇತೃತ್ವವನ್ನ ಪೂರ್ಣ ಪ್ರಮಾಣದಲ್ಲಿ ಕೊಡ್ಲಿಕ್ಕೆ ಯಾರು ರೆಡಿ ಇಲ್ಲ. ಯಾಕೆಂದ್ರೆ ಇಡೀ ಬಿಜೆಪಿ ಇರ್ತಕ್ಕಂಥ ಲೀಡರ್ಗಳೆಲ್ಲ ತುದಿಗಾಲಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಿಂತಿರ್ತಕ್ಕಂಥ ಸೀನಿಯರ್ ಲೀಡರ್ಗಳು, ಒಮ್ಮೆ ಆದ್ರೂ ಮುಖ್ಯಮಂತ್ರಿ ಆಗ್ಬೇಕು ನಿಂತ ಆಗ್ಬೇಕು ಅಂತ ನಿಂತಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತವ್ರು, ಇವರು ಈ ಕಾರಣದಿಂದಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಹೊಂದಾಣಿಕೆ ಕೊರತೆ ಆಗ್ತಾ ಇದೆ. ಜೊತೆಗೆ ಫೇಸ್ ವ್ಯಾಲ್ಯೂ ಇಲ್ಲ. ಯಾರ ಮುಖ ನೋಡಿ ಜನ ಮತವನ್ನು ಕೊಡ್ತಾರೆ? ಇನ್ನು JDS ಹಳೆ ಕತೆ ಅದೇ. ಹಾಗಾಗಿ ಮುಂದಿನ ಚುನಾವಣೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೋದ್ರೆ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.